ಈಗ ರಜತ್ತು ನಿಮ್ಮ ನಿಮ್ಮ ದೋಸ್ತಿ ಮೇಲೆ ಕಣ್ಣಿಟ್ಟಿದ್ರ? ಯಾಕಂದರೆ ಧನರಾಜ್ ಅಂದರೆ ಇಷ್ಟ, ಹನುಮಂತು ಅಂದರೆ ಅಷ್ಟಕ್ಕಷ್ಟೇ. ಎಲ್ಲೋ ಬೆಂಕಿ ಹಚ್ಚಕ್ಕೆ ನಿಮ್ಮಿಬ್ಬರು ನಡುವೆ ಕಾಯ್ತಿದ್ರಾ ಅಂತ ರಜತ್ ಅವರು. ಈಗ ನೋಡಿ, ನಿಮ್ಮನ್ನು ನಾಮಿನೇ ನಿಮ್ಮನ್ನು ಸೇವ್ ಮಾಡ್ತಾಯಿದ್ರು, ಹನುಮಂತನ ನಾಮಿನೇಟ್ ಮಾಡ್ತಾಯಿದ್ರು. ಸೊ ಆ ಥರ ಇತ್ತು.
ರಜತ್ ಅವ್ರಿಗೆ ಏನು ಅನಿಸುತ್ತೋ ಅದನ್ನು ಹೇಳ್ತಾರೆ. ಅವರಿಗೆ ತ್ರಿವಿಕ್ರಮು ಧನರಾಜ್ ಅಂದಾಗ ಧನರಾಜ್ ಸ್ಟ್ರಾಂಗ್ ಅಂತ ಹೇಳ್ತಾರೆ. ನನಗೆ ಅದೇ ಆಶ್ಚರ್ಯ ಆಗಿದ್ದು, ಅವ್ರ ಫ್ರೆಂಡ್ ಆಗಿದ್ದುಕೊಂಡ್ರು ಕೂಡ ನನ್ನ ಪರವಾಗಿ ಮಾತಾಡ್ತಾರೆ ಅನ್ನೋದು. ಅವ್ರು ಹೇಳೋ ವಿಚಾರದಲ್ಲೂ ಸ್ಟ್ರೈಟ್ ಆಗಿದ್ರು. ಆಮೇಲೆ ಮಂಜು ಅವ್ರಿಗಿಂದ ಅವರಿಗೆ ಹರ್ಟ್ ಆಗಿತ್ತು ನಾಮಿನೇಷನ್ ವಿಚಾರದಲ್ಲಿ. ಅಲ್ಲಿ ಬಂದು ಹೇಳ್ತಾರೆ, ನೀನು ಸೇಫ್ ಮಾಡೋ ವಿಚಾರ ಯಾರಿಗೆ ಅರ್ಹತೆ ಇದೆ ಅಂತ ಅಂದಾಗ ನನ್ನನ್ನು ಸೇವ್ ಮಾಡ್ತೀನಿ, ಆದರೆ ನಾಮಿನೇಷನ್ ವಿಚಾರ ಬಂದಾಗ ನನ್ನ ಹತ್ರ ಒಂದು ತಲೆಯಲ್ಲಿದೆ, ಅದನ್ನು ನಾನು ನಾಮಿನೇಷನ್ ಟೈಮಲ್ಲಿ ಇಟ್ಕೊಂಡಿದ್ದೀನಿ ಅಂತ. ಅಂದರೆ ಎಲ್ಲಿ ಹೇಗೆ ಯಾವುದಕ್ಕೆ ರೀಸನ್ ಕೊಡಬೇಕು ಅನ್ನೋದು ಆ ವ್ಯಕ್ತಿಗೆ ಗೊತ್ತಿದೆ. ಅರ್ಹತೆ ಅಂದಾಗ ಮಂಜು ಅವ್ರನ್ನ ಸೆಲೆಕ್ಟ್ ಮಾಡ್ತಾನೆ, ನಾಮಿನೇಷನ್ ಅಂತ ಬಂದಾಗ ಮಂಜು ಅವ್ರನ್ನ ದೂರ ಇಡ್ತಾನೆ. ವ್ಯಕ್ತಿತ್ವ ಅಂತ ಬಂದಾಗ ನೀನು ಮಂಜು ಬೇಡ, ಆದರೆ ಇಲ್ಲಿವರೆಗೂ ಬಂದಿರೋ ಕಾಂಟ್ರಿಬ್ಯೂಷನ್ ನೋಡಿದರೆ ನೀನು ಬೇಕು ಅಂತ ಅನಿಸುತ್ತೆ ಅಂತ ಆ ವ್ಯಕ್ತಿ ಏನು ಡಿಸೈಡ್ ಮಾಡಿ ಹೇಳ್ತಾರೆ.
ಬಟ್ ಹನುಮಂತು ಜೊತೆ ಇರೋದು ಬೇಡ ಅಂತ ಇನ್ಫ್ಲೂಯೆನ್ಸ್ ಆಗ್ತೀಯ ಅಂತಲೂ ಹೇಳ್ತಿರ್ತಾರೆ ಅವರು.
ನನಗೆ ಹೇಳಿದ್ದಾರೆ ನನಗೆ ಹೇಳಿದ್ದಾರೆ ನನಗೆ ಈ ವಿಚಾರವಾಗಿ ನಾನು
ಹ್ಞೂ, ಅದೇ ಹೇಳ್ತಾರೆ, ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಬ್ರೇಕ್ ಮಾಡಕ್ಕೆ ಬಂದ್ರ ಅವರು ಅಂತ.
ಬ್ರೇಕ್ ಮಾಡೋಕ್ಕೆ ಬಂದಿದ್ದು ಅಂತ ನಂಗೆ ಅನಿಸ್ಲಿಲ್ಲ.
ಅದೇ ಒಂದು ಸಜೆಷನ್ ಥರ.
ನನಗೆ ಸಜೆಷನ್ ಥರ ಕೊಟ್ಟರು, ನಿಂಗೆ ಇಲ್ಲಿ ಗೊತ್ತಾಗಲ್ಲ, ಹೊರಗೆ ಹೋದ್ಮೇಲೆ ಗೊತ್ತಾಗತ್ತೆ ಅಂತ. ಆದರೆ ಹನುಮಂತನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಆ ವ್ಯಕ್ತಿ ನಾನು ಏನಾದರೂ ಇವರು ಹೇಳಿರೋ ಪ್ರಕಾರ ರಜತ್ ಅವರು ನನ್ನ ಹತ್ರ ಹನುಮಂತನ ಬಗ್ಗೆ ಈ ಥರ ಹೇಳಿದಾಗ ನಾನು ಸುಮಾರು ಕಡೆ ಸಮರ್ಥನೆ ಕೊಟ್ಟಿದ್ದೇನೆ. ನಾನು ಆಡೋ ಮಾತು ಕೆಟ್ಟ ಪದ, ಅವನು ಅವನು ಆಡೋ ಮಾತು ಕೆಟ್ಟ ಪದ ಅಂತ ಅನ್ಸಲ್ವಾ ನಿಂಗೆ ಅಂತ. ಅವ್ ನೀವು ಆಡೋ ಕೆಟ್ಟ ಪದಗಳಲ್ಲಿ ನಿಮ್ಮ ಆವೇಶ ರೋಷ ಏನಿದೆ ಅದು ಎದುರು ಬದುರವರಿಗೆ ಹಾರ್ಮ್ ಥರ ಕಾಣಿಸ್ಬೋದು. ಆದರೆ ಆ ವ್ಯಕ್ತಿ ಮಾಡೋ ಕೆಟ್ಟ ಪದಗಳಲ್ಲಿ ಆ ಮೈಸೂರು ಇದು ಸಾರಿ ಉತ್ತರ ಕರ್ನಾಟಕದ ಭಾಷೆ ಸೊಡಗಿನ ಸೊಗಡು ಏನಿದೆ, ಉತ್ತರ ಕರ್ನಾಟಕ ಭಾಷೆಯ ಸೊಗಡು ಏನಿದೆ ಅದರ ಮೂಲಕ ಅವರು ಮಾತಾಡ್ತಾರೆ. ಆ ಮಾತಲ್ಲಿ ಅವರಿಗೆ ಅವರೇ ಬೈಕೊಳ್ಳೋ ರೀತಿ ಇರೋದು, ಬೇರೆ ಎಲ್ಲೂ ಇನ್ನೊಬ್ಬರಿಗೆ ಬೈಕೊಳ್ಳೋ ಥರ ಇರಲ್ಲ. ಆ ಥರ ಹೇಳ್ತಾರಲ್ಲ ಹಂಗೆ ಮಾತಾಡ್ತಾ ಇರ್ತಾರೆ ವಿನ ಬೇರೆಯವರಿಗೆ ಹೇಳಲ್ಲ ಅವನು ಯಾವುದೇ. ಅದು ಅದು ಭಾಷೆಯಲ್ಲಿ ಇರುವಂಥದ್ದು. ಆಮೇಲೆ ನಾನು ರಜತ್ ಅವರು ಹೇಳಿರೋ ಮಾತುಗಳಲ್ಲಿ ಕೆಲವಷ್ಟು ನಾನು ಸಮರ್ಥನೆ ಕೊಡೋದನ್ನು ಕೊಟ್ಟಿದ್ದೀನಿ. ಯಾವುದೋ ಒಂದು ವಿಚಾರ ನನಗೆ ಸಮರ್ಥನೆ ಕೊಡಲಿಕ್ಕೆ ಆಗಲಿಲ್ಲ. ಹೌದು, ಹನುಮಂತ್ ಅವರು ಈ ವಿಚಾರದಲ್ಲಿ ರಾಂಗ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಹನುಮಂತ್ ಅವ್ರ ಹತ್ರನೇ ಹೋಗಿ ಕೇಳ್ತೀನಿ, ನನಗೆ ಈಗ ಅನ್ನಿಸ್ತು ದೋಸ್ತ, ಬಟ್ ಇವರ ಹೆಸರು ಹೇಳಿಲ್ಲ, ಯಾಕಂದರೆ ಅವ್ರದ್ದು ಇನ್ಫ್ಲುಯೆನ್ಸ್ ಆಗ್ಬಾರ್ದಲ್ಲ ನಾ ಅವ್ರ ಮಾತುಗಳು.
ಹೀಗೆ ಅನಿಸ್ತು ದೋಸ್ತ, ಎಲ್ರಿಗೂ ಕಷಾಯ ಕುಡಿಸ್ತೀನಿ ಅಂತೀಯ, ಮತ್ತೆ ಕುಡಿಸೋದಾದ್ರೆ ಚೈತ್ರ ಅವರಿಗೆ ಟಾರ್ಗೆಟ್ ಮಾಡ್ತೀಯ, ಎ- ಎ- ಎಲ್ರಿಗೂ ಯಾಕೆ ಮಾಡಲ್ಲ ಅಂತ ಕೇಳಿದ್ರು. ನಂಗೆ ಇದಕ್ಕೆ ಉತ್ತರನೇ ಸಿಕ್ಕಿಲ್ಲ ಅಂತ. ಅದಕ್ಕೆ ಅವ್ರು ಅಂದಿದ್ದು, ನನಗೆ ತಲೆಗೆ ಏನು ಓಡುತ್ತೆ ಅದನ್ನು ನಂಗೆ ಕೊಟ್ಟಿದ್ದೀನಿ, ಯಾರು ಜಾಸ್ತಿ ತಪ್ಪು ಮಾಡಿದ್ದಾರೆ ಅನಿಸುತ್ತೆ ಅದನ್ನು ಕೊಟ್ಟಿದ್ದೀನಿ. ಹಾಗಾದ್ರೆ ವೀಕೆಂಡಲ್ಲಿ ಎಲ್ರಿಗೂ ಕಷಾಯ ಕುಡಿಸ್ತೇನೆ ಅಂದಾಗ ಇನ್ನೊಬ್ರು ಯಾರೋ ಇದ್ರಲ್ಲ ಅವರದ್ದು ಹೆಸರು ಹೇಳ್ಬೇಕಂತ ಹೇಳಿದ್ ಹೇಳಿದಾಗ ನನಗೆ ಆ ಟೈಮಲ್ಲಿ ಈ ವೀಕೆಂಡ್ ಅಂತ ಬಂದಾಗ Sudeep ಸರ್ ಜೊತೆ ಮಾತಾಡೋದಕ್ಕೆ ತುಂಬ ಭಯ ಪಡ್ತಾನೆ ಅಂತ ಅವರೇ ಹೇಳ್ತಾರೆ. ನಾನು ಅವರ ಆಟ ಆಡೋದ್ರಲ್ಲಿ ಉಸ್ತುವಾರಿ ಅಥವಾ ಬೇರೆ ವೀಕಲ್ಲಿ ಇರಬೇಕಾದ್ರೆ ತುಂಬ ಜೋವಿಯಲ್ ಆಗಿರೋ ಮನುಷ್ಯ ವೀಕೆಂಡ್ ಬಂದಾಗ ಸ್ವಲ್ಪ ಹೆದರ್ತಾರೆ. ಆ ವಿಷಯಕ್ಕೆ ನನಗೆ ಮಾತಾಡೋಕ್ಕೆ ಬರಲಿಲ್ಲ, ಇಲ್ಲಾಂದರೆ ನಾರ್ಮಲ್ ಪ್ರಕ್ರಿಯೆ ಮೂರು ಇದ್ದರೂ ನಾನು ಮಾಡ್ತಿದ್ದೆ ಅನ್ನೋ ಥರ ಅಂದರು. ನನಗೆ ಹನುಮಂತನ ಏನು, ನಾನು ಅವ್ರ ಜೊತೆ ಇದ್ದು ಬೆರೆತು ಅವ್ರ ಜೊತೆ ಒಡನಾಟ ಇದ್ದಿರೋದ್ರಿಂದ ರಜತ್ ಅವರು ಏನು ಹೇಳ್ತಾರೆ ಅದು ನನಗೆ ಅಷ್ಟು ಹನುಮಂತನನ್ನು ಆ ರೀತಿ ನೋಡೋದಕ್ಕೆ ಅನಿಸ್ಲೇ ಇಲ್ಲ, ಅದು ಆಗ್ತಾನೂ ಇಲ್ಲ. ಅಕಸ್ಮಾತ್ ಈ ಬಿಗ್ ಬಾಸ್ ಶೋ ಮುಗ್ದ ಮೇಲೆ ನೀ ಮಾಡಿರೋದು ಇದಾ ಸ್ಟ್ರಾಟಜಿನ ಅಥವಾ ಹೀಗೇನಾ ಅಂತ ಕೇಳಿದಾಗ ಅಕಸ್ಮಾತ್ ಆಫ್ the camera ಹೌದು ಅಂತ ಹೇಳಿದರೆ ಅದು ನಾನು ಯಾವ ರೀತಿ ಅಂದರೆ ಒಂದು ವ್ಯೂ ಪಾಯಿಂಟಲ್ಲಿ ಅದು ಅವನು ಆಡಿರೋ ಆಟ ಅಂತನಾದರೂ ಒಪ್ಕೋತೀನಿ. ಒಂದು ವ್ಯೂ ಪಾಯಿಂಟಲ್ಲಿ ಅಯ್ಯೋ ನಾನು ಅಂದ್ಕೊಂಡದ್ದು ತಪ್ಪಾ ಇವ್ರ ಬಗ್ಗೆ ಅನ್ನೋ ಥರ ಒಂದು ಫೀಲ್ ಕೂಡ ಆಗ್ಬೋದು, ಗೊತ್ತಿಲ್ಲ.